ಎರಡು ಇರುವಂಥದ್ದು. ರಾಜ್ಯ ಸರ್ಕಾರ ನಾವು ಕೊಡ್ತಾ ಇರುವಂಥದ್ದು ನಿಮಗೆ ಐದು ಸಾವಿರ ರೂಪಾಯಿ ಗೌರವಧನವನ್ನ. ಇನ್ನು ಉಳಿದಿರುವಂಥದ್ದೆಲ್ಲ ಈ ಇನ್ಸೆಂಟಿವ್, ಟೀಮ್ ಬೇಸ್ ಇನ್ಸೆಂಟಿವ್ ಇದೆ ಮತ್ತು ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಅವರು ಗೌರವಧನ, ನಮ್ಮದು ಐದು ಸಾವಿರ ರೂಪಾಯಿ, ಏಳು ಸಾವಿರ ಅಲ್ವಾ, ಕರೆಕ್ಟಾ? ಆಮೇಲೆ ಉಳಿದಿರೋದು ಇನ್ಸೆಂಟಿವ್ ಮೇಲೆ ನಿಮಗೆ ಪೇಮೆಂಟ್ ಆಗುವಂಥದ್ದು. ಅದೆಲ್ಲ ನಿಮಿಷ ಕೇಳಿ. ಈಗ ನಿಮ್ ಮಾತು ಕೇಳ್ತೀರಾ ಇಲ್ವಾ ನೀವೀಗ? ಹಾ, ಸೊ ಈಗ ಅದೊಂದ್ ಕಡೆ ಇದೆ. ಸೊ ನಮ್ಮದು ಈಗ ಗೌರವಧನವನ್ನ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ತಾವು ಇಲ್ಲಿ ಇಲ್ಲಿ ಹದಿನೈದು ಸಾವಿರ ರೂಪಾಯಿ ಒಂದೇ ಸಲ ಕೊಟ್ಬಿಡಿ ಅಂತ ಕೇಳಿದ್ದೀರಾ. ಈಗ ಸರಾಸರಿಯಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಆಶಾ ಕಾರ್ಯಕರ್ತರಿಗೆ ಒಂಬತ್ತುವರೆಯಿಂದ ಹತ್ತು ಸಾವಿರ ರೂಪಾಯಿ ಅಷ್ಟು ಹೋಗ್ತಾ ಇದೆ ಸರಾಸರಿ, ಆವರೇಜ್ ಒಂಬತ್ತು. ನಮ್ಮ ಪೇಮೆಂಟ್ ಹೋಗ್ತಾ ಇರೋದಮ್ಮ, ನಮ್ಮ ಹತ್ರ ಅಕೌಂಟ್ಸ್ ಇದೆ, ಡೇಟಾ ಇದೆ, ನಾನು ಸುಳ್ಳು ಹೇಳಕ್ ಆಗಲ್ಲ ನಿಮ್ಗೆ. ಒಂದ್ ನಿಮಿಷ ಕೇಳಿ, ನಿಮಿಷ ಕೇಳಿ. ಆಯ್ತು, ಪಾಸ್ಬುಕ್ ತಗೊಂಡ್ ಬನ್ನಿ ನೋಡೋಣ ನಮ್ ಕಡೆಯಿಂದ ಹೇಗೆ, ಯಾಕಂದ್ರೆ ನಮ್ ದುಡ್ಡು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೋಗ್ಬೇಕು, ನಮ್ಮಿಂದ ಎಷ್ಟು ಹಣ ಹೋಗಿದೆ ಅಂತ ನಮ್ಮ ಹತ್ರ ಲೆಕ್ಕ ಸಿಕ್ಕೇ ಸಿಕ್ಕತ್ತೆ. ನಾವು ಸುಳ್ಳು ಹೇಳಕ್ಕಾಗಲ್ಲ, ನೀವು ಕೂಡ ಸುಳ್ಳು ಹೇಳ್ತಾ ಇದ್ರೆ ನಾನು ಹೇಳ್ತಾ ಇಲ್ಲ. ನಿಮ್ಮ ಮಾಹಿತಿ ನೀವು ಹೇಳ್ತಾ ಇದ್ದೀರಾ, ನಮ್ಮ ಮಾಹಿತಿ ನಾವು ಹೇಳ್ತಾ ಇದೀವಿ. ಅದಕ್ಕೆ ನಾನು ಹೇಳಿದ್ದೀನಿ. ಈಗ ಏನಾಗ್ತಾ ಇದೆ, ಕೆಲವು ಅಮೌಂಟ್ ಅನ್ನ ನೀವು ಕೆಲಸ ಮಾಡಿದ್ರೆ ಮಾತ್ರ ಕೊಡ್ತಾರೆ, ಇಲ್ಲದೆ ಹೋದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ಈಗ ಏನ್ ನಾವು ಸರಾಸರಿ ಎಷ್ಟು ನಾವು ತಿಂಗಳಿಗೆ ಕೊಡ್ತಾ ಇದ್ದೀವಿ, ನಮ್ಮ ಪ್ರಕಾರ ಒಂಬತ್ತರಿಂದ ಒಂಬತ್ತುವರೆ ಸಾವಿರ ಇದೆ ಅಂತ ಇಟ್ಕೊಳ್ಳೋಣ. ಅದನ್ನ ನಾನು ಬೇಕಾದ್ರೆ ಮೊದಲೇ ಕೊಟ್ಬಿಡ್ತೀವಿ, ಒಂದೇ ಸಲ ಒಂದೇ ಸಲ ಕೊಡ್ತೀವಿ. ಆಮೇಲೆ ನಿಮ್ಮ ಇನ್ಸೆಂಟಿವ್ ಮೇಲೆ ನೀವು ಕೆಲಸ ಮಾಡಿದ ಮೇಲೆ ಅದು ಮುಂದಿನ ಪೇಮೆಂಟ್ಗಳು ಆಗ್ತದೆ, ಆಯ್ತಾ? ಅದು ಒಂದು. ನಮ್ಮ ಕಡೆಯಿಂದ ಗೌರವಧನ ಹೆಚ್ಚು ಮಾಡೋ ವಿಚಾರ ಇದೆ, ಅದನ್ನ ನಾನು ಮುಖ್ಯಮಂತ್ರಿಯನ್ನು ಕೂಡ ಮಾತನಾಡಿದ್ದೀನಿ. ಅವರು ಮಾರ್ಚ್ ತಿಂಗಳಲ್ಲಿ ಬಜೆಟ್ ಬರ್ತಾ ಇದೆ, ಬಜೆಟ್ ಅಲ್ಲಿ ನಾವು ಪ್ರಸ್ತಾವನೆ ಮಾಡಿದ್ರೆ ಈಗ ಮಾರ್ಚ್ ನಾವು ಕೊನೆ ಕೊನೆಯ ಇದರಲ್ಲಿ ಇದ್ದೀವಿ, ಈಗ ಯಾವುದು ತೀರ್ಮಾನ ಮಾಡೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಾವು ಏನು ಹೆಚ್ಚು ಮಾಡಕ್ಕೆ ಸಾಧ್ಯ ಆಗುತ್ತೆ ಖಂಡಿತವಾಗಿ ಅದನ್ನ ಒಂದು ಸಕಾರಾತ್ಮಕವಾಗಿ ತೀರ್ಮಾನ ತಗೊಳ್ಳೋಣ ಅಂತಾನು ಕೂಡ ಸಿ ಎಂ ಹೇಳಿದ್ದಾರೆ. ಅದು ನಿಮಗೆ ನಾನು ಸಲ್ಲಿಸ್ತಾ ಇದ್ದೀನಿ. ಗೌರವಧನವನ್ನ ಇನ್ನು ಹೆಚ್ಚು ಎಷ್ಟು ಸಾಧ್ಯ ಮಾಡೋಕ್ಕಾಗ್ತದೆ ಅದನ್ನ ಆ ಸಂದರ್ಭದಲ್ಲಿ ಬಜೆಟ್ ಸೆಷನ್ ನಲ್ಲಿ ನಾವು ಮಾರ್ಚಲ್ಲಿ ಮಾಡೋದಕ್ಕೆ ಒಂದು ಖಂಡಿತವಾಗಿಯೂ ಪಾಸಿಟಿವ್ ಆಗಿ ಇದ್ದೀವಿ. ಸಿ ಎಂ ಅವರು ಕೂಡ ಪಾಸಿಟಿವ್ ಆಗಿ ಇದ್ದಾರೆ, ಅದು ಆ ಟೈಮಲ್ಲಿ ನೋಡೋಣ. ಇನ್ನು ಅದೇ ಮುಖ್ಯವಾದಂತ ವಿಚಾರ ಇರುವಂಥದ್ದು. ಇನ್ನು ಉಳಿದಿರುವಂಥದ್ದು ನಿಮ್ಮ ಲೀವ್ ಸ್ಯಾಂಕ್ಷನ್ ಬಗ್ಗೆ ಖಂಡಿತ ಅದನ್ನು ಕೂಡ ನಾವು ಖಂಡಿತ ಅದರ ಬಗ್ಗೆ ಏನಿದೆ ಅದನ್ನು ಅದನ್ನು ಕೂಡ ಮಾಡಿಸೋಣ. ಅದಕ್ಕೊಂದು ಅದನ್ನು ನಿಮಗೆ ಅದರ ನಿಮಗೆ ಹಕ್ಕಿದೆ, ಅದು ಸಿಗಬೇಕು. ಮತ್ತು ಉಳಿದಿರೋದೆಲ್ಲ ಇದೆ. ಬಟ್ ನಾನು ಹೇಳೋದು ಇಷ್ಟೇ, ನಾವು ನಿಮ್ಮ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಈ ತರ ನಿಮಗೆ ಹಣವನ್ನ ಮೊದಲೇ ನಿಮಗೆ ಮುಟ್ಟುವಂತ ರೀತಿಯಲ್ಲಿ ಅದು ಒಂಬತ್ತು ಸಾವಿರನ ಒಂಬತ್ತುವರೆ ಸಾವಿರನ ನಿಮ್ಮ ನೇರವಾಗಿ ಮುಟ್ಟಿಸುವಂತ ಕೆಲಸ ಮಾಡೋಣ, ಆಯ್ತಾ? ನಮ್ಮ ಗೌರವಧನವನ್ನು ಹೆಚ್ಚು ಮಾಡ್ತಕ್ಕಂಥ ವಿಚಾರದಲ್ಲಿ ಬಜೆಟ್ ಸೆಷನ್ ಅಲ್ಲಿ ನಾವು ಪಾಸಿಟಿವ್ ಆಗಿ ಒಂದು ಏನಾದರೂ ಒಂದು ತೀರ್ಮಾನ ತಗೊಳ್ಳೋಣ ಅಂತ ಹೇಳ್- ಹೇಳ್ತಾ ಇದ್ದೀವಿ. ಉಳಿದಿರೋದು ಖಂಡಿತವಾಗಿಯೂ ನಾವು ನಿಮ್ಮ ಸಂಘದ ಜೊತೆ ನಾವು ಮಾತನಾಡ್ತೀವಿ. ನೀವು ಕೂಡ ನಮಗೆ ಸಹಕಾರ ನೀಡಬೇಕು. ಈಗ ಸ್ಟ್ರೈಕ್ ಮಾಡಿದ್ದೀರಾ ಎರಡು ದಿವಸ, ಈಗ ವಿಡ್ರಾ ಮಾಡಿಬಿಟ್ಟು ಮತ್ತೆ ತಾವು ತಮ್ಮ ತಮ್ಮ ಕೆಲಸಗಳಲ್ಲಿ ಹೋಗಿ ಪಾಲ್ಗೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ತಾವು ಈ ವಿಷಯದಲ್ಲಿ ಯೋಚನೆ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಒಂದೂವರೆ ತಿಂಗಳು ನೀವು ನೋಡಿ, ಮಾರ್ಚ್ ತಿಂಗಳವರೆಗೂ ನೋಡಿ, ಆಮೇಲೆ ನಿಮ್ಗೆ ಸರಿ ಹೋಗ್ದೋದ್ರೆ ಅವಾಗ ಮತ್ತೆ ಕುತ್ಕೊಂಡು ಚರ್ಚೆ ಮಾಡೋಣ ಅಂತ ನಾನು ಹೇಳಿ, ತಾವುಗಳು ದಯವಿಟ್ಟು ಇದನ್ನ ವಿಡ್ರಾ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಅಲ್ಲಿ ನಮ್ಮ ಫೀಲ್ಡಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ನಮಗೆ ಕೆಲಸ ಆಗಬೇಕು. ನೀವು ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ, ಅದು ನಿಮಗೆ ನಿಮಗೆ ಬಿಟ್ಟಿರೋದು, ತಾವು ತೀರ್ಮಾನ ಮಾಡಿ ಅಂತ ಹೇಳಿ ಸಂಘದವರು ಕೂಡ ನಾನು ಅದೇ ನನ್ನ ವಿನಂತಿ. ದಯವಿಟ್ಟು ಇದ್ರ ಬಗ್ಗೆ ಆಲೋಚನೆ ಮಾಡಿ, ಚರ್ಚೆ ಮಾಡಿ, ನಮ್ಮ ಜೊತೆ ಕೈ ಜೋಡಿಸಿ. ಮಾರ್ಚ್ ತಿಂಗಳು ಏನು ಮಾಡೋಕ್ಕಾಗತ್ತೆ ಮಾಡೋಣ, ನೋಡೋಣ. ಆಯ್ತಮ್ಮ? ಓಕೆ.